ಭಾಳ ಕಾದಿರಬಾರ್ದು ಮತ್ತು ಕಡಿಮೆ ಕಾದಿರಬಾರ್ದು, ಮೀಡಿಯಮ್ ಆಗಿ ಕಾದಿರ್ಬೇಕು. ಯಾಕಂದ್ರೆ ಕಡಿಮೆ ಕಾದಿದ್ರೆ ಹಸಿ ಬಿಸಿ ಉಳಿತಾವೆ ಮಿರ್ಚಿ, ಭಾಳ ಕಾದಿದ್ರೆ ಸೀದು ಹೋಗ್ತಾವೆ. ಮೀಡಿಯಮ್ ಉರಿಯೊಳಗೆ ಮಿರ್ಚಿ ಮಾಡಬೇಕು. ಇವೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಆ ನಂತರ ಈ ಕಲಸಿಟ್ಟ ಹಿಟ್ಟಿಗೆ ನೋಡಿರಿ, ಈ ಕಲಸಿಟ್ಟ ಹಿಟ್ಟಿಗೆ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನು ಚಲೋ ಕಾದಂಥ ಎಣ್ಣೆ ಹಾಕಬೇಕು. ಹಿಟ್ಟು ಮೇಲೆ ಹಾಕಿದ ಕೂಡಲೇ ಈ ಥರ ನೋಡಿರಿ ಚುರ್ರ್ ಅನ್ಬೇಕದು, ಈ ಥರ ಆಗ್ಬೇಕು. ಅಂದ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತಾವು, ಮೇಲೆ ಕ್ರಿಸ್ಪಿಯಾಗಿ ಬರ್ತಾವು, ಒಳಗೆ ಸ್ಮೂತಾಗಿ ಬರ್ತಾವು. ಸೂಪರ್ ಟೇಸ್ಟಿ ಆದಂಥ ಮಿರ್ಚಿ ರೆಡಿ ಆಗ್ತಾವೆ ನೋಡಿರಿ. ಪಕ್ಕಾ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಮಾಡೋಂಥ ಮಿರ್ಚಿ ನಿಮಗೆ ಮಾಡಿ ತೋರ್ಸೇನಿಲ್ಲೇ ನೋಡಿರಿ. ಎಣ್ಣೆ ಹಾಕಿದ ತಕ್ಷಣ ಇನ್ನೊಂದೆರಡು ನಿಮಿಷ ಚಲೋ ಹೊತ್ನಂಗೆ ಹಿಟ್ಟನ್ನು ತಿರುಗಿಸ್ಬೇಕು ಕೈಲಿ. ಇವಾಗ ಮಿರ್ಚಿ ಬಿಡೋದನ್ನು ಹೇಳ್ತೀನಿ. ಒಂದೊಂದೇ ಮೆಣಸಿನ್ಕಾಯಿ ತಗೊಂಡು ಹಿಟ್ಟಿನೊಳಗೆ ಈ ಥರ ಅದ್ದಬೇಕು. ಒಂದು ಸೈಡ್ ಮೆಣಸಿನ್ಕಾಯಿ ಕಾಣ್ ಕಾಣ್ತಾ ಇರಬೇಕು, ಉಳ್ಕಿ ಕಡೆ ಹಿಟ್ಟಿರಬೇಕು. ಯಾಕೆ ಮೆಣಸಿನ್ಕಾಯಿ ಕಾಣಬೇಕು ಅಂದ್ರೆ, ಮೆಣಸಿನ್ಕಾಯಿ ಪೂರ್ತಿ ಹಿಟ್ಟು ಮುಣುಗ್ತು ಅಂದ್ರೆ ಚೆಂದಾಗಿ ಒಳಗೆ ಮೆಣಸಿನ್ಕಾಯಿ ಬೇಯಂಗಿಲ್ಲ. ಮಿರ್ಚಿ ಜೊತೆ ಮೆಣಸಿನ್ಕಾಯಿ ತಿಂದಾಗ ಅದು ರುಚಿ ಮಿರ್ಚಿ ತಿಂದಂಗೆ ಅನಿಸ್ತತಿ. ಅದಕ್ಕೋಸ್ಕರ ಒಂದು ಸೈಡ್ ಮಿರ್ಚಿ ಕಾಣಬೇಕು ಮೆಣಸಿನ್ಕಾಯಿ, ಅಂದ್ರೆ ಚಲೋತ್ತಂಗೆ ಮೆಣಸಿನ್ಕಾಯಿ ಬೇಯಬೇಕದು, ಅದರ ಸಲುವಾಗಿ ಕಾಣಬೇಕು ಮೆಣಸಿನ್ಕಾಯಿ. ನೋಡಿರಿ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗೆ ಸ್ಮೂತಾಗಿ ಇಡೀ ಮೆಣಸಿನ್ಕಾಯಿ ಮಿರ್ಚಿ ಜೊತೆ ತಿನ್ನಂಗೆ ರೆಡಿ ಆಗ್ತವೆ. ಈ ವಿಧಾನದಾಗ ಮಾಡಿರಿ, ಯಾರಿಗೆ ಬರೋದಲ್ಲ ಅವರು ಕೂಡ ಮಿರ್ಚಿ ಮಾಡ್ಬೋದು.
ಎಷ್ಟು ಚೆನ್ನಾಗಿ ಬಂದಾವೆ ನೋಡ್ರಿ. ಇವನ್ನ ಮೀಡಿಯಮ್ ಉರಿಯೊಳಗನ ಚಂದ ಬೇಯಿಸ್ಕೋಬೇಕು. ಕಲರ್ ಚೇಂಜ್ ಆಗ್ಬೇಕು, ಚಂದ ಬೇಯಬೇಕು. ಎರಡು ಟ್ರಿಪ್ ಹಾಕಿ ಇಲ್ಲಿ ತೋರಿಸಿದೆ ನಾನು ನಿಮಗೆ ತೋರಿಸ್ತೇನೆ. ಒಂದು ಇಪ್ಪತ್ತು ಮಿರ್ಚಿ ರೆಡಿ ಆಗ್ಯಾವ ನೋಡ್ರಿ ಎಷ್ಟು ಹಿಟ್ಟಿನಾಗ. ಹುಬ್ಬಳ್ಳಿ ಸ್ಪೆಷಲ್ ಮಿರ್ಚಿ ರೀ ಇವು. ಹುಬ್ಳಿಯೊಳಗೆ ಗಿರ್ಮಿಟ್ ಕೂಡ ಅಷ್ಟು ಸ್ಪೆಷಲ್. ಒಂದು ಸಲ ಮಾಡಿ ತೋರಿಸ್ತೀನಿ. ಮಿರ್ಚಿ ಗಿರ್ಮಿಟ್ ಅಂದ್ಬಿಟ್ರೆ ಏನು ಹೇಳಿರಿ, ಯಾರು ತಿಂತಾರವರು, ಪದೇ ಪದೇ ತಿನ್ನಬೇಕು ಅಂತ ಇಷ್ಟಪಡ್ತಾರೆ. ಒಂದು ಸಲ ಮಾಡಿ ತೋರಿಸ್ತೇನೆ ಗಿರ್ಮಿಟ್ಟು. ಈಗ ಮಿರ್ಚಿ ಮಾಡ್ಕೊಂಡು ತಿನ್ನಿರಿ. ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ನಾ ಹಾಕಂಥ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ ರೆಡಿ ಆದವು ಮಿರ್ಚಿ. ಪ್ಲೇಟಿಗೆ ತೆಗಿಯೋನು. ಸ್ವಲ್ಪ ಎಣ್ಣೆ ಹಿಡ್ದಿಲ್ಲ, ಸೂಪರ್ ಟೇಸ್ಟಿಯಾಗಿ ಬಂದವು. ಮನ್ಯಾಗೆಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಟ್ರೈ ಮಾಡಿರಿ. ಇವಾಗ ಇನ್ನೊಂದು ಟ್ರಿಪ್ ಹಾಕಿ ತೋರಿಸ್ತೇನೆ ನೋಡಿರಿ. ಈ ಮಿರ್ಚಿ ಮಾಡೋ ಸೀಕ್ರೆಟ್ ಅಂದ್ರೆ ಮೀಡಿಯಮ್ ಉರಿಯೊಳಗೆ ಈ ಥರ ಅರ್ಧ ಮೆಣಸಿನ್ಕಾಯಿ ಕಾಣಂಗೆ ಬಿಡೋದು. ಆನಂತರ ಚಲೋ ಹೊತ್ನಂಗೆ ಫ್ಲಫಿ ಆಗಂಗೆ ಹಿಟ್ಟನ್ನು ಒಂದೇ ರೊಟೇಷನ್ನಾಗ ಹೊಡೆಯೋದು. ಎರಡು ಬಂದ್ರೆ ಮಿರ್ಚಿ ಬಂದಂಗೆ ನೋಡ್ರಿ. ಏನು ಸೂಪರಾಗಿ ಬಂದವು ನೋಡ್ರಿ. ನೋಡಿದ್ರೆ ಗೊತ್ತಾಕತಿ ಮೇಲೆ ಕ್ರಿಸ್ಪಿ ಅದಾವು, ಒಳಗೆ ಸ್ಮೂತ್ ಅದಾವ ಅಂತ. ನೀವು ಒಂದು ಸಲ ಟ್ರೈ ಮಾಡಿರಿ. ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೋಬೇಕು. ನೋಡಿದ್ರೆ ಗೊತ್ತಾಕೈತೆ ನೋಡ್ರಿ, ಮೇಲೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದವು.
ಇವನ್ ತೆಗೆದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸಾಕು, ರೆಡಿ ಆದ್ವಿನ ತೆಗಿಯೋನ್ ಪ್ಲೇಟಿಗೆ. ನೋಡ್ರಿ ಏನು ಸೂಪರಾಗಿ ಬಂದವು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಮಿರ್ಚಿ ಫೇಲ್ ಆಗೋದೇ ಇಲ್ಲ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.